Welcome to our channel. Please subscribe my channel.
ಎಲ್ಲರಿಗೂ ನಮಸ್ಕಾರಗಳು. ಇಂದಿನ ವಿಡಿಯೋದಲ್ಲಿ ನಾವು ಆರನೇ ತರಗತಿಯ ಗಣಿತ ವಿಷಯದಲ್ಲಿ ಎರಡನೇ ಅಧ್ಯಾಯವಾದ ಪೂರ್ಣ ಸಂಖ್ಯೆಗಳು ಎಂಬ ಅಧ್ಯಾಯದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡನ್ನು ತಿಳಿಯೋಣ ಮಕ್ಕಳೇ. ನೋಡಿ ಮಕ್ಕಳೇ, ಅಭ್ಯಾಸ ಎರಡು ಪಾಯಿಂಟ್ ಎರಡು ಮೊದಲ ಪ್ರಶ್ನೆ, ಕೆಳಗಿನ ಸಂಖ್ಯೆಗಳನ್ನು ಸೂಕ್ತವಾಗಿ ಮರು ವ್ಯವಸ್ಥೆಗೊಳಿಸಿ ಮೊತ್ತ ಕಂಡುಹಿಡಿಯಿರಿ ಅಂತ ಇದೆ ಮಕ್ಕಳೇ. ಇಲ್ಲಿ ಸುಲಭವಾಗಿ ಲೆಕ್ಕಗಳನ್ನು ಮಾಡೋದಕ್ಕೆ ಈ ಸಂಖ್ಯೆಗಳನ್ನು ಮರು ವ್ಯವಸ್ಥೆಗೊಳಿಸ್ರಿ ಅಂತ ಕೇಳಿದ್ದಾರೆ ಮಕ್ಕಳೇ. ನೋಡಿ ಮಕ್ಕಳೇ, ಇವುಗಳನ್ನು ಒಂದರ ಕೆಳಗೆ ಒಂದು ಹಾಕೊಂಡು ಲೆಕ್ಕಗಳನ್ನು ಮಾಡಿದಾಗ ತುಂಬಾ ಸಮಯ ಹಿಡಿಯುತ್ತೆ ಮಕ್ಕಳೇ. ಹಾಗಾಗಿ ಮತ್ತೆ ಮರು ವ್ಯವಸ್ಥೆಗೊಳಿಸ್ಬಿಟ್ಟು ನಾವು ಮೊತ್ತವನ್ನ ಕಂಡುಹಿಡಿಯಬಹುದು ಮಕ್ಕಳೇ. ನೋಡಿ ಮಕ್ಕಳೇ, ಯಾವ ಎರಡು ಸಂಖ್ಯೆಗಳನ್ನ ಕೂಡಿದ್ರೆ ಸೊನ್ನೆ ಬರುತ್ತಲ್ವಾ, ಆ ರೀತಿ ನಾವು ಕೂಡಿಸ್ತಾ ಹೋಗೋಣ ಮಕ್ಕಳೇ. ನೋಡಿ, ಎಂಟು ನೂರ ಮೂವತ್ತೇಳಿದೆ, ಎರಡು ನೂರ ಎಂಟು, ಮುನ್ನೂರ ಅರವತ್ತ್ಮೂರು ಅಂತ ಇದೆ ಮಕ್ಕಳೇ. ನೋಡಿ, ಏಳು ಮತ್ತು ಎಂಟನ್ನು ಕೂಡಿದ್ರೆ ಹದಿನೈದು ಬರುತ್ತೆ ಮಕ್ಕಳೇ, ಬೇಡ. ಏಳು ಮತ್ತು ಮೂರನ್ನು ಕೂಡಿ ಮಕ್ಕಳೇ ಹತ್ತು ಬರುತ್ತೆ. ಹಾಗಾಗಿ ಎಂಟು ನೂರ ಮೂವತ್ತೇಳು ಪ್ಲಸ್ ಮುನ್ನೂರ ಅರವತ್ತ್ಮೂರು ಬ್ರಾಕೆಟ್ ಹಾಕಿ ಮಕ್ಕಳೇ, ಪ್ಲಸ್ ಯಾವ ಸಂಖ್ಯೆ ಉಳಿದಿದೆ ಮಕ್ಕಳೇ, ಎರಡು ನೂರ ಎಂಟು ಅಲ್ವಾ. ನೋಡಿ ಮಕ್ಕಳೇ, ಎಂಟು ನೂರ ಮೂವತ್ತೇಳು ಪ್ಲಸ್ ಮುನ್ನೂರ ಅರವತ್ತ್ಮೂರನ್ನು ಕೂಡಿಸಿ ಮಕ್ಕಳೇ ಒಂದು ಸಾವಿರದ ಎರಡು ನೂರು ಆಗುತ್ತೆ, ಪ್ಲಸ್ ಎರಡು ನೂರ ಎಂಟು. ಇದೆರಡನ್ನು ಕೂಡಿ ಮಕ್ಕಳೇ ಒಂದು ಸಾವಿರದ ಎರಡು ನೂರು ಪ್ಲಸ್ ಎರಡು ನೂರ ಎಂಟು. ಎಷ್ಟು ಸುಲಭವಾಗಿ ನಾವು ಮೊತ್ತವನ್ನು ಕಂಡುಹಿಡಿಬೋದು ನೋಡಿ ಮಕ್ಕಳೇ, ಹನ್ನೆರಡು ನೂರು, ಹದಿನಾಲ್ಕು ನೂರ ಎಂಟು. ಹೌದಲ್ವಾ ಮಕ್ಕಳೇ, ಸುಲಭವಾಗಿ ನಾವು ಮೊತ್ತವನ್ನು ಕಂಡುಹಿಡಿದ್ವಿ. ಇದೇ ರೀತಿ ಇನ್ನೊಂದು ಲೆಕ್ಕವನ್ನು ಮಾಡಿ ಮಕ್ಕಳೇ. ನೋಡಿ, ಒಂದು ಸಾವಿರದ ಒಂಬೈನೂರ ಅರವತ್ತೆರಡು, ನಾಲ್ಕು ನೂರ ಐವತ್ತ್ಮೂರು, ಒಂದು ಸಾವಿರದ ಐದುನೂರ ಮೂವತ್ತೆಂಟು, ನಂತರ ಆರು ನೂರ ನಲವತ್ತೇಳು ಅಂತ ಇದೆ ಮಕ್ಕಳೇ. ಇಲ್ಲೂ ಸಹ ಸೊನ್ನೆ ಬರುವ ರೀತಿಯಲ್ಲಿ ನೀವು ಎರಡೆರಡು ಸಂಖ್ಯೆಗಳನ್ನು ಕೂಡಿಸ್ತಾ ಹೋಗಿ ಮಕ್ಕಳೇ. ಒಂದು ಸಾವಿರದ ಒಂಬೈನೂರ ಅರವತ್ತೆರಡು ಪ್ಲಸ್ ಎರಡಕ್ಕೆ ಎಂಟನ್ನು ಕೂಡಿದ್ರೆ ಹತ್ತಾಗುತ್ತೆ, ಅಂದರೆ ಸೊನ್ನೆ ಬರುತ್ತೆ ಅಲ್ವಾ ಮಕ್ಕಳೇ. ಐದುನೂರ ಮೂವತ್ತೆಂಟು ಪ್ಲಸ್ ನಾಲ್ಕು ನೂರ ಐವತ್ತ್ಮೂರು ಪ್ಲಸ್ ಆರುನೂರ ನಲವತ್ತೇಳು. ನೋಡಿ ಮಕ್ಕಳೇ, ಈ ರೀತಿ ಮಾಡ್ಕೊಳ್ಳಿ. ಇದೆರಡನ್ನು ಕೂಡಿ ಮಕ್ಕಳೇ ಎಷ್ಟಾಗುತ್ತೆ ನೋಡಿ, ಮೂರು ಸಾವಿರದ ಐದು ನೂರು ಪ್ಲಸ್ ಇದೆರಡು ಸಂಖ್ಯೆಗಳನ್ನು ಕೂಡಿ ಮಕ್ಕಳೇ ಒಂದು ಸಾವಿರದ ಒಂದು ನೂರು. ನೋಡಿ ಮಕ್ಕಳೇ, ಎಷ್ಟು ಸುಲಭವಾಗಿ ನಾವು ಕೂಡ್ಬೋದು ಅಂತಂದು. ಮೂರು ಸಾವಿರದ ಐದುನೂರಕ್ಕೆ ಒಂದು ಸಾವಿರದ ಒಂದು ನೂರನ್ನು ಕೂಡಿ ಮಕ್ಕಳೇ ಎಷ್ಟಾಗುತ್ತೆ, ನಾಲ್ಕು ಸಾವಿರದ ಆರುನೂರು.
ಪ್ರಶ್ನೆ ಎರಡು ನೋಡಿ ಮಕ್ಕಳೇ, ಸಂಖ್ಯೆಗಳನ್ನು ಸೂಕ್ತವಾಗಿ ಮರು ಏರ್ಪಾಡುಗೊಳಿಸಿ ಗುಣಲಬ್ಧವನ್ನು ಕಂಡುಹಿಡಿಯಿರಿ ಅಂತ ಪ್ರಶ್ನೆ ಇದೆ ಮಕ್ಕಳೇ. ನೋಡಿ ಮಕ್ಕಳೇ, ಇಲ್ಲೂ ಸಹ ಏನ್ ಹೇಳಿದ್ದಾರೆ ಅಂದ್ರೆ ಮರು ಏರ್ಪಾಡುಗೊಳಿಸಿ ಅಂತ ಕೊಟ್ಟಿದ್ದಾರೆ. ಅಂದ್ರೆ ಇಲ್ಲಿ ಎರಡು ಇಂಟು ಒಂದು ಸಾವಿರದ ಏಳ್ನೂರ ಅರವತ್ತೆಂಟು ಇಂಟು ಐವತ್ತು ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಹೀಗೆ ನಾವು ಮಾಡೋದಕ್ಕೆ ಸುಲಭ ಆಗಲ್ಲ ಮಕ್ಕಳೇ. ಸುಲಭವಾದ ರೀತಿಯಲ್ಲಿ ಯಾವ ರೀತಿ ಮಾಡ್ಬೋದು ಮಕ್ಕಳೇ? ಮೊದಲು ಚಿಕ್ಕ ಸಂಖ್ಯೆಗಳನ್ನ ನಾವು ಗುಣಿಸ್ಕೋಬಹುದು ಅಲ್ವಾ? ಅಂದ್ರೆ ಎರಡು ಇಂಟು ಐವತ್ತು ನೋಡಿ ಮಕ್ಕಳೇ, ನಂತರ ಒಂದು ಸಾವಿರದ ಏಳ್ನೂರ ಅರವತ್ತೆಂಟು. ನೋಡಿ ಮಕ್ಕಳೇ, ಎರಡು ಇಂಟು ಐವತ್ತು ಎಷ್ಟಾಗುತ್ತೆ ಮಕ್ಕಳೇ? ನೂರಾಗುತ್ತೆ. ನಂತರ ಒಂದು ಸಾವಿರದ ಏಳುನೂರ ಅರವತ್ತೆಂಟು. ನೋಡಿ ಮಕ್ಕಳೇ, ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಬಂದ್ರೆ ನಾವು ಸುಲಭವಾಗಿ ಗುಣಲಬ್ಧವನ್ನ ಕಂಡುಹಿಡಿಬಹುದು ಅಂತ ಹೇಳಿದಿನಲ್ವಾ? ಮೊದಲು ಸೊನ್ನೆಯನ್ನ ಬರ್ಕೊಳ್ಳಿ ಮಕ್ಕಳೇ. ನಂತರ ಒಂದು ಸಾವಿರದ ಏಳುನೂರ ಅರವತ್ತೆಂಟು ಒಂದ್ಲೆ ಒಂದು ಸಾವಿರದ ಏಳುನೂರ ಅರವತ್ತೆಂಟು. ಉತ್ತರ ಎಷ್ಟು ಬಂತು ಮಕ್ಕಳೇ? ಒಂದು ಲಕ್ಷದ ಎಪ್ಪತ್ತಾರು ಸಾವಿರದ ಎಂಟು ನೂರು. ಇದೇ ಉತ್ತರ ಮಕ್ಕಳೇ. ಹೀಗೆ ನಾವು ಸುಲಭವಾಗಿ ಗುಣಲಬ್ಧವನ್ನ ಕಂಡುಹಿಡಿಬಹುದು ಮಕ್ಕಳೇ. ನಂತರ ಬಿ ನೋಡಿ ಮಕ್ಕಳೇ, ನಾಲ್ಕು ಇಂಟು ಇಪ್ಪತ್ತೈದು ಇಂಟು ಒಂದು ನೂರ ಅರವತ್ತಾರು. ನೋಡಿ ಮಕ್ಕಳೇ, ನಾಲ್ಕು ಇಪ್ಪತ್ತೈದಲೆ ಎಷ್ಟು ಮಕ್ಕಳೇ? ನೂರು ಅಲ್ವಾ? ಇಂಟು ಒಂದು ನೂರ ಅರವತ್ತಾರು. ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಬಂದರೆ ನಾವು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು. ಮೊದಲು ಸೊನ್ನೆಯನ್ನು ಬರ್ಕೊಳ್ಳಿ. ನೂರ ಅರವತ್ತಾರು ಒಂದಲೇ ನೂರ ಅರವತ್ತಾರು. ನೋಡಿ ಮಕ್ಕಳೇ, ಎಷ್ಟು ಬಂತು ಉತ್ತರ? ಹದಿನಾರು ಸಾವಿರದ ಆರು ನೂರು. ನಂತರ ಮೂರನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಅದೇ ರೀತಿ ನೀವು ಸಹ ಮರು ಏರ್ಪಾಡುಗೊಳಿಸ್ಬಿಟ್ಟು ಬರೆಯಿರಿ ಮಕ್ಕಳೇ. ನೋಡಿ, ಎಂಟು ಇಂಟು ಎರಡು ನೂರ ತೊಂಬತ್ತೊಂದು ಇಂಟು ನೂರ ಇಪ್ಪತ್ತೈದು ಅಂತ ಇದೆ ಮಕ್ಕಳೇ. ಇದನ್ನು ಯಾವ ರೀತಿ ಮಾಡ್ಬೋದು ಮಕ್ಕಳೇ? ಎಂಟು ಇಂಟು ನೂರ ಇಪ್ಪತ್ತೈದು ಇಂಟು ಎರಡು ನೂರ ತೊಂಬತ್ತೊಂದು. ಎಂಟು ಇಂಟು ನೂರ ಇಪ್ಪತ್ತೈದು ಮಾಡಿ ಮಕ್ಕಳೇ, ಉತ್ತರ ಎಷ್ಟು ಬರುತ್ತೆ ನೋಡಿ, ಒಂದು ಸಾವಿರ ಬರುತ್ತೆ ಮಕ್ಕಳೇ. ಇಂಟು ಎರಡು ನೂರ ತೊಂಬತ್ತೊಂದು. ಇದನ್ನು ಗುಣಿಸಿ ಮಕ್ಕಳೇ. ಮೊದಲು ಮೂರು ಸೊನ್ನೆಗಳನ್ನು ಬರೆದುಕೊಳ್ಳಿ. ನಂತರ ಎರಡು ನೂರ ತೊಂಬತ್ತೊಂದು ಅಂದರೆ ಎರಡು ನೂರ ತೊಂಬತ್ತೊಂದು. ಉತ್ತರ ಎಷ್ಟು ಬಂತು ಮಕ್ಕಳೇ? ಎರಡು ಲಕ್ಷದ ತೊಂಬತ್ತೊಂದು ಸಾವಿರ. ಅರ್ಥ ಆಯ್ತಲ್ವಾ ಮಕ್ಕಳೇ? ನಂತರ ನೋಡಿ ಮಕ್ಕಳೇ, ಆರು ನೂರ ಇಪ್ಪತ್ತೈದು ಇಂಟು ಎರಡು ನೂರ ಎಪ್ಪತ್ತೊಂಬತ್ತು ಇಂಟು ಹದಿನಾರು ಅಂತ ಇದೆ ಮಕ್ಕಳೇ. ಯಾವ ಸಂಖ್ಯೆಗಳನ್ನು ಗುಣಿಸಿದ್ರೆ ಸೊನ್ನೆ ಬರುತ್ತೆ ಅಂತಂದು ನೀವು ಐಡೆಂಟಿಫೈ ಮಾಡ್ಕೊಳ್ಬೇಕು ಮಕ್ಕಳೇ. ನೋಡಿ, ಐದು ಇಂಟು ಒಂಬತ್ತು ಗುಣಿಸಿದ್ರೆ ಬರುತ್ತಾ? ಇಲ್ಲ. ಐದು ಇಂಟು ಆರು ಗುಣಿಸಿದ್ರೆ ಸೊನ್ನೆ ಬರುತ್ತಾ ಅಲ್ವಾ ಮಕ್ಕಳೇ? ಐದಾರ್ಲೆ ಮೂವತ್ತು. ನೋಡಿ, ಈ ರೀತಿ ನಾವು ಲೆಕ್ಕ ಮಾಡಬೇಕು ಮಕ್ಕಳೇ. ನೋಡಿ, ಆರುನೂರ ಇಪ್ಪತ್ತೈದು ಇಂಟು ಹದಿನಾರು ಇಂಟು ಎರಡು ನೂರ ಎಪ್ಪತ್ತೊಂಬತ್ತು. ನಂತರ ನೋಡಿ, ಆರುನೂರ ಇಪ್ಪತ್ತೈದು ಇಂಟು ಹದಿನಾರು ಮಾಡಿ ಮಕ್ಕಳೇ, ಹತ್ತು ಸಾವಿರ ಆಗುತ್ತೆ ಮಕ್ಕಳೇ.
ಇಂಟು ಎರಡು ನೂರ ಎಪ್ಪತ್ತೊಂಬತ್ತು. ಇಲ್ಲಿ ಎಷ್ಟು ಸೊನ್ನೆಗಳಿವೆ ಮಕ್ಕಳೇ? ನಾಲ್ಕು. ಒಂದು, ಎರಡು, ಮೂರು, ನಾಲ್ಕು. ಎರಡು ನೂರ ಎಪ್ಪತ್ತೊಂಬತ್ತು ಅಂದರೆ ಎರಡು ನೂರ ಎಪ್ಪತ್ತೊಂಬತ್ತು. ಉತ್ತರ ಎಷ್ಟು ಬಂತು ಮಕ್ಕಳೇ? ಇಪ್ಪತ್ತೇಳು ಲಕ್ಷದ ತೊಂಬತ್ತು ಸಾವಿರ. ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಎರಡು ನೂರ ಎಂಬತ್ತೈದು ಇಂಟು ಐದು ಇಂಟು ಅರವತ್ತು ಅಂತ ಇದೆ ಮಕ್ಕಳೇ. ಇದನ್ನು ಯಾವ ರೀತಿ ಮಾಡ್ಬೋದು ಮಕ್ಕಳೇ? ಐದು ಇಂಟು ಅರವತ್ತು ಇಂಟು ಎರಡು ನೂರ ಎಂಬತ್ತೈದು. ನೋಡಿ, ಸೊನ್ನೆ ಐದಾರಲೆ ಮೂವತ್ತು ಇಂಟು ಎರಡು ನೂರ ಎಂಬತ್ತೈದು. ನೋಡಿ ಮಕ್ಕಳೇ, ಮೊದಲು ಸೊನ್ನೆಯನ್ನು ಬರೆದುಕೊಂಬಿಡಿ. ನಂತರ ಮೂರು ಇಂಟು ಎರಡು ನೂರ ಎಂಬತ್ತೈದನ್ನು ಮಾಡಿ ಮಕ್ಕಳೇ. ಎಷ್ಟು ಬರುತ್ತೆ ಮಕ್ಕಳೇ? ಮೂರೈದಲೆ ಹದಿನೈದು, ದಶಕ ಒಂದು, ಇಲ್ಲಿ ಐದು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕಕ್ಕೆ ಒಂದು ಕೂಡಬೇಕು ಮಕ್ಕಳೇ, ಇಪ್ಪತ್ತೈದಾಗುತ್ತೆ, ದಶಕ ಎರಡು, ಇಲ್ಲಿ ಐದು, ಮೂರೆರಡಲೆ ಆರು, ಆರಕ್ಕೆ ಎರಡನ್ನು ಕೂಡಿ ಮಕ್ಕಳೇ ಎಂಟು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ? ಎಂಬತ್ತೈದು ಸಾವಿರದ ಐದು ನೂರು. ಯಾವುದಾದ್ರೂ ಎರಡು ಸಂಖ್ಯೆಗಳನ್ನು ಗುಣಿಸಿದಾಗ ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆನೂ ಸಹ ಬರಬೇಕು ಮಕ್ಕಳೇ. ಆ ರೀತಿ ನಾವು ಗುಣಿಸ್ಬೇಕು. ನೋಡಿ ಮಕ್ಕಳೇ, ನೂರ ಇಪ್ಪತ್ತೈದು ಇಂಟು ನಲವತ್ತು ಇಂಟು ಟು ಇಂಟು ಇಪ್ಪತ್ತೈದು. ನೋಡಿ ಮಕ್ಕಳೇ, ನೂರ ಇಪ್ಪತ್ತೈದು ಇಂಟು ನಲವತ್ತು ಐದು ಸಾವಿರ ಬರುತ್ತೆ ಮಕ್ಕಳೇ. ಇಂಟು ಎಂಟು ಇಂಟು ಇಪ್ಪತ್ತೈದು ಎಷ್ಟು ಬರುತ್ತೆ ಮಕ್ಕಳೇ? ಎರಡು ನೂರು ಬರುತ್ತೆ. ಇದನ್ನು ಗುಣಿಸಿ ಮಕ್ಕಳೇ, ಇಲ್ಲಿ ಎಷ್ಟು ಸೊನ್ನೆಗಳಿವೆ? ಐದು, ಐದೆರಡಲೆ ಹತ್ತು. ಎಷ್ಟು ಬಂತು ಮಕ್ಕಳೇ? ಹತ್ತು ಲಕ್ಷ. ನಂತರ ಮುಖ್ಯ ಪ್ರಶ್ನೆ ಮೂರು ನೋಡಿ ಮಕ್ಕಳೇ, ಕೆಳಗಿನವುಗಳ ಬೆಲೆ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇದನ್ನು ಸಹ ನಾವು ಮರು ವ್ಯವಸ್ಥೆಗೊಳಿಸ್ಬಿಟ್ಟು ಬೆಲೆ ಕಂಡುಹಿಡಿಬೇಕು ಮಕ್ಕಳೇ. ಯಾವ ರೀತಿ ಮಾಡೋದು ಅಂತ ನೋಡೋಣ. ನೋಡಿ, ಎರಡು ನೂರ ತೊಂಬತ್ತೇಳು ಇಂಟು ಹದಿನೇಳು ಪ್ಲಸ್ ಎರಡು ನೂರ ತೊಂಬತ್ತೇಳು ಇಂಟು ಮೂರು ಅಂತ ಇದೆ ಮಕ್ಕಳೇ. ಇಲ್ಲಿ ಎರಡು ಬಾರಿ ಎರಡು ನೂರ ತೊಂಬತ್ತೇಳು ಬಂದಿದೆ ಅಲ್ವಾ, ಹಾಗಾಗಿ ಇದನ್ನ ಕಾಮನ್ ಆಗಿ ತೆಗೆದುಕೊಳ್ಳೋಣ ಮಕ್ಕಳೇ. ನೋಡಿ, ಎರಡು ನೂರ ತೊಂಬತ್ತೇಳು ಇಂಟು ಹದಿನೇಳು ಪ್ಲಸ್ ಮೂರು. ನೋಡಿ ಮಕ್ಕಳೇ, ಎರಡು ನೂರ ತೊಂಬತ್ತೇಳು ಇಂಟು ಹದಿನೇಳು ಪ್ಲಸ್ ಮೂರು ಎಷ್ಟಾಗುತ್ತೆ ಮಕ್ಕಳೇ? ಇಪ್ಪತ್ತಾಗುತ್ತೆ. ಗುಣಿಸಿ ಮಕ್ಕಳೇ, ಎರಡು ನೂರ ತೊಂಬತ್ತೇಳು ಇಂಟು ಇಪ್ಪತ್ತೆಷ್ಟಾಗುತ್ತೆ? ಇಲ್ಲಿ ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಇದೆ ಮಕ್ಕಳೇ, ಹಾಗಾಗಿ ಸೊನ್ನೆಯನ್ನು ಮೊದಲು ಬರ್ಕೊಂಬಿಡಿ. ಎರಡು ಏಳೆ ಹದಿನಾಲ್ಕು, ದಶಕ ಒಂದು, ಇಲ್ಲಿ ನಾಲ್ಕು, ಎರಡು ಒಂಬತ್ತಲೆ ಹದಿನೆಂಟು, ಹದಿನೆಂಟು ದಶಕ ಒಂದು ಹತ್ತೊಂಬತ್ತು, ಒಂದು ದಶಕ ಇಲ್ಲಿ ಒಂಬತ್ತು, ಎರಡೆರಡಲೆ ನಾಲ್ಕು, ದಶಕ ಒಂದು ಐದು.
ಎಷ್ಟಾಯ್ತು ನೋಡಿ ಮಕ್ಕಳೇ, ಐದು ಸಾವಿರದ ಒಂಬೈನೂರ ನಲವತ್ತು. ಈ ರೀತಿ ನಾವು ಸುಲಭ ವಿಧಾನದಲ್ಲಿ ಬೆಲೆ ಕಂಡುಹಿಡಿಬೇಕು ಮಕ್ಕಳೇ. ಬಿ ಪ್ರಶ್ನೆಯನ್ನು ನೋಡಿ ಮಕ್ಕಳೇ, ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು ಇಂಟು ತೊಂಬತ್ತೆರಡು ಪ್ಲಸ್ ಎಂಟು ಇಂಟು ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು ಅಂತ ಇದೆ. ಇಲ್ಲೂ ಸಹ ಎರಡು ಸಂಖ್ಯೆಗಳು ಸಮವಾಗಿವೆ. ಇಲ್ಲೂ ಸಹ ಕಾಮನ್ ಆಗಿ ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು ಹೊರಗಡೆ ತಗೋಬೇಕು ಮಕ್ಕಳೇ. ನಂತರ ಇಂಟು ತೊಂಬತ್ತೆರಡು ಪ್ಲಸ್ ಎಂಟು. ನೋಡಿ ಮಕ್ಕಳೇ, ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು ಇಂಟು ತೊಂಬತ್ತೆರಡಕ್ಕೆ ಎಂಟನ್ನು ಕೂಡಿದ್ರೆ ನೂರು ಮಕ್ಕಳೇ. ನೋಡಿ, ಮೊದಲು ಸೊನ್ನೆಯನ್ನು ಬರೆದುಕೊಂಬಿಡಿ. ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು ಒಂದಲೇ ಐವತ್ನಾಲ್ಕು ಸಾವಿರದ ಎರಡು ನೂರ ಎಪ್ಪತ್ತೊಂಬತ್ತು. ಉತ್ತರ ಎಷ್ಟು ಬಂತು ನೋಡಿ ಮಕ್ಕಳೇ, ಐವತ್ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರದ ಒಂಬೈನೂರು. ಈ ರೀತಿಯಲ್ಲಿ ಸುಲಭವಾಗಿ ಬೆಲೆ ಕಂಡುಹಿಡಿಬೋದು ಮಕ್ಕಳೇ. ಸಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು ಇಂಟು ನೂರ ಅರವತ್ತೊಂಬತ್ತು ಮೈನಸ್ ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು ಇಂಟು ಅರವತ್ತೊಂಬತ್ತು ಅಂತ ಇದೆ ಮಕ್ಕಳೇ. ಇದನ್ನು ಸಹ ಮರು ವ್ಯವಸ್ಥೆಗೊಳಿಸ್ಕೊಂಡ್ಬಿಟ್ಟು ನಾವು ಗುಣಿಸೋಣ ಮಕ್ಕಳೇ. ನೋಡಿ, ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು ಕಾಮನ್ ಆಗಿದೆ ಅಲ್ವಾ ಮಕ್ಕಳೇ, ಎರಡೂ ಕಡೆ ಇದೆ ಅಲ್ವಾ. ನಂತರ ಇಂಟು ನೂರ ಅರವತ್ತೊಂಬತ್ತು ಮೈನಸ್ ಇದು ಈ ಭಾಗದಲ್ಲಿ ಬಂದಾಗ ಅರ್ ಮೈನಸ್ ಅರವತ್ತೊಂಬತ್ತಾಗುತ್ತೆ ಮಕ್ಕಳೇ. ನೋಡಿ, ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು ಇಂಟು ನೂರ ಅರವತ್ತೊಂಬತ್ತರಲ್ಲಿ ಅರವತ್ತೊಂಬತ್ತನ್ನು ಕಳೆದ್ರೆ ನೂರು. ನೋಡಿ ಮಕ್ಕಳೇ, ಗುಣಿಸಿ ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಇವೆ ಅಲ್ವಾ, ಎರಡು ಸೊನ್ನೆ. ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು ಒಂದಲೇ ಎಂಬತ್ತೊಂದು ಸಾವಿರದ ಎರಡು ನೂರ ಅರವತ್ತೈದು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು ನೋಡಿ, ಎಂಬತ್ತೊಂದು ಲಕ್ಷದ ಇಪ್ಪತ್ತಾರು ಸಾವಿರದ ಐದು ನೂರು. ಡಿ ಪ್ರಶ್ನೆಯನ್ನು ಗಮನಿಸಿ ಮಕ್ಕಳೇ, ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು ಇಂಟು ಏಳುನೂರ ಎಂಬತ್ತೆರಡು ಪ್ಲಸ್ ಏಳುನೂರ ಅರವತ್ತೊಂಬತ್ತು ಇಂಟು ಇಪ್ಪತ್ತೈದು ಇಂಟು ಎರಡು ನೂರ ಹದಿನೆಂಟು ಅಂತ ಕೊಟ್ಟಿದ್ದಾರೆ ಮಕ್ಕಳೇ ಅಲ್ವಾ. ಇದನ್ನು ಯಾವ ರೀತಿ ಮಾಡೋದು ಮಕ್ಕಳೇ? ಇಲ್ಲಿ ಕಾಮನ್ ಆಗಿ ಯಾವ ಸಂಖ್ಯೆನೂ ಇಲ್ಲ ಅಲ್ವಾ. ಆಗ ಏನು ಮಾಡ್ಬೋದು ನೋಡಿ, ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು ಇಂಟು ಏಳುನೂರ ಎಂಬತ್ತೆರಡು ಪ್ಲಸ್ ಏಳುನೂರ ಅರವತ್ತೊಂಬತ್ತು ಇಂಟು ಇಲ್ಲಿ ಇಪ್ಪತ್ತೈದು ಅಂತ ಇದೆ ಮಕ್ಕಳೇ. ಕಾಮನ್ ತೆಗಿಯೋಣ ಅಂದರೆ ಇಲ್ಲಿ ಐದು ಇಂಟು ಐದು ಮಾಡ್ಕೊಳ್ಳಿ ಮಕ್ಕಳೇ, ಐದು ಐದು ಇಪ್ಪತ್ತೈದು ಆಗುತ್ತೆ, ಇಂಟು ಎರಡು ನೂರ ಹದಿನೆಂಟು. ನಂತರ ನೋಡಿ ಮಕ್ಕಳೇ, ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು ಇಂಟು ಏಳುನೂರ ಎಂಬತ್ತೆರಡು ಪ್ಲಸ್ ನೋಡಿ ಮಕ್ಕಳೇ ಏಳುನೂರ ಅರವತ್ತೊಂಬತ್ತು ಇಂಟು ಐದು ಮೂರು ಸಾವಿರದ ಎಂಟುನೂರ ನಲವತ್ತೈದು ಆಗುತ್ತೆ ಮಕ್ಕಳೇ. ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು ಇಂಟು ಎರಡು ನೂರ ಹದಿನೆಂಟು. ಇಲ್ಲಿ ಕಾಮನ್ ಆಗಿ ಯಾವುದಿದೆ ಮಕ್ಕಳೇ? ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದಿದೆ ಅಲ್ವಾ ಮಕ್ಕಳೇ? ಉಳಿಯೋದು ಏಳುನೂರ ಎಂಬತ್ತೆರಡು ಪ್ಲಸ್ ಎರಡು ನೂರ ಹದಿನೆಂಟು. ನೋಡಿ ಮಕ್ಕಳೇ, ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು ಎಷ್ಟಾಗುತ್ತೆ ನೋಡಿ ಮಕ್ಕಳೇ, ಗುಣಿಸಿ. ಈ ಭಾಗದಲ್ಲಿ ಗುಣಿಸಿ ತೋರಿಸ್ತೀನಿ ನೋಡಿ ಮಕ್ಕಳೇ. ಮೂರು ಸಾವಿರದ ಎಂಟುನೂರ ನಲವತ್ತೈದು ಇಂಟು ಐದು, ಐದೈದಲೇ ಇಪ್ಪತ್ತೈದು, ದಶಕ ಎರಡು ಐದು, ಐದು ನಾಲ್ಕಲೇ ಇಪ್ಪತ್ತು, ಇಪ್ಪತ್ತಕ್ಕೆ ಎರಡು ಕೂಡಿದ್ರೆ ಇಪ್ಪತ್ತೆರಡು, ದಶಕ ಎರಡು, ಐದು ಎಂಟ್ಲೆ ನಲವತ್ತು, ನಲವತ್ತಕ್ಕೆ ಎರಡು ಕೂಡಿದ್ರೆ ನಲವತ್ತೆರಡು, ದಶಕ ನಾಲ್ಕು ಎರಡು, ಐದು ಮೂರಲೆ ಹದಿನೈದು, ಹದಿನೈದಕ್ಕೆ ನಾಲ್ಕನ್ನು ಕೂಡಿದ್ರೆ ಹತ್ತೊಂಬತ್ತು. ನೋಡಿ ಮಕ್ಕಳೇ, ಉತ್ತರ ಎಷ್ಟು ಬಂತು? ಹತ್ತೊಂಬತ್ತು ಸಾವಿರದ ಎರಡು ನೂರ ಇಪ್ಪತ್ತೈದು ಬಂತಿಲ್ಲಿ. ನಂತರ ಇಂಟು ಏಳುನೂರ ಎಂಬತ್ತೆರಡು ಪ್ಲಸ್ ಎರಡು ನೂರ ಹದಿನೆಂಟು ಕೂಡಿ ಮಕ್ಕಳೇ, ಏಳುನೂರ ಎಂಬತ್ತೆರಡು ಪ್ಲಸ್ ಎರಡು ನೂರ ಹದಿನೆಂಟು ಕೂಡಿ ಮಕ್ಕಳೇ. ಎಂಟಕ್ಕೆ ಎರಡನ್ನು ಕೂಡಿದ್ರೆ ಹತ್ತು, ದಶಕ ಒಂದು, ಇಲ್ಲಿ ಸೊನ್ನೆ, ಒಂದಕ್ಕೆ ಎಂಟನ್ನು ಕೂಡಿದ್ರೆ ಒಂಬತ್ತು, ಒಂಬತ್ತಕ್ಕೆ ಒಂದನ್ನು ಕೂಡಿದ್ರೆ ಹತ್ತು, ಇಲ್ಲಿ ದಶಕ ಒಂದು, ಇಲ್ಲಿ ಸೊನ್ನೆ, ಒಂದಕ್ಕೆ ಏಳನ್ನು ಕೂಡಿದ್ರೆ ಎಂಟು, ಎಂಟಕ್ಕೆ ಎರಡನ್ನು ಕೂಡಿದ್ರೆ ಹತ್ತು. ಉತ್ತರ ಎಷ್ಟು ಬಂತು ಮಕ್ಕಳೇ? ಇಲ್ಲಿ ಒಂದು ಸಾವಿರ ಬಂತು ಅಲ್ವಾ? ಈಗ ಇದೆರಡನ್ನು ಸಹ ಗುಣಿಸಿ ಮಕ್ಕಳೇ. ಸಂಖ್ಯೆಯ ಕೊನೆಯಲ್ಲಿ ಸೊನ್ನೆ ಬಂದರೆ ನಾವು ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು ಅಂತ ಹೇಳ್ಕೊಟ್ಟಿದ್ದೀನಲ್ವಾ? ಇಲ್ಲಿ ಮೂರು ಸೊನ್ನೆಗಳಿವೆ, ಮೂರು ಸೊನ್ನೆಗಳನ್ನು ಬರೆದುಕೊಳ್ಳಿ. ಹತ್ತೊಂಬತ್ತು ಸಾವಿರದ ಎರಡು ನೂರ ಇಪ್ಪತ್ತೈದು ಒಂದಲೇ ಹತ್ತೊಂಬತ್ತು ಸಾವಿರದ ಎರಡು ನೂರ ಇಪ್ಪತ್ತೈದು ಅಲ್ವಾ? ನೋಡಿ ಎಷ್ಟಾಯಿತು? ಒಂದು ಕೋಟಿ ತೊಂಬತ್ತೆರಡು ಲಕ್ಷದ ಇಪ್ಪತ್ತೈದು ಸಾವಿರ ಆಯಿತು ಮಕ್ಕಳೇ. ಮುಖ್ಯ ಪ್ರಶ್ನೆ ನಾಲ್ಕು ನೋಡಿ ಮಕ್ಕಳೇ, ಸೂಕ್ತವಾದ ಗುಣಗಳನ್ನು ಉಪಯೋಗಿಸಿ ಗುಣಲಬ್ಧ ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ ಮಕ್ಕಳೇ. ಇಲ್ಲಿ ವಿಭಾಜಕ ಗುಣವನ್ನ ಅಳವಡಿಸ್ಬಿಟ್ಟು ಗುಣಲಬ್ಧವನ್ನ ಕಂಡುಹಿಡಿಯೋಣ. ನೋಡಿ ಮಕ್ಕಳೇ, ಏಳುನೂರ ಮೂವತ್ತೆಂಟು ಇಂಟು ಇಲ್ಲಿ ನೂರ ಮೂರು ಇದೆ ಅಲ್ವಾ ಮಕ್ಕಳೇ, ಇದನ್ನ ನಾವು ವಿಭಾಜಿಸ್ಕೊಳ್ಳೋಣ. ಎಷ್ಟು? ನೂರು ಪ್ಲಸ್ ಮೂರು, ಈ ರೀತಿ ವಿಭಾಜಿಸ್ಕೊಳ್ಳೋಣ ಮಕ್ಕಳೇ. A into B plus A into C ರೀತಿಯಲ್ಲಿ ನಾವು ವಿಭಾಜಿಸಿ ಗುಣಲಬ್ಧವನ್ನು ಕಂಡುಹಿಡಿಯೋಣ ಮಕ್ಕಳೇ. ನೂರ ಮೂವತ್ತೆಂಟು ಇಂಟು ನೂರು ಪ್ಲಸ್ ಏಳುನೂರ ಮೂವತ್ತೆಂಟು ಇಂಟು ಮೂರು ಈ ರೀತಿಯಲ್ಲಿ ಮಾಡೋಣ ಮಕ್ಕಳೇ. ಏಳುನೂರ ಮೂವತ್ತೆಂಟು ಇಂಟು ನೂರು ಎಷ್ಟಾಗುತ್ತೆ ಮಕ್ಕಳೇ? ಇಲ್ಲಿ ಸೊನ್ನೆ ಬಂದರೆ ಸುಲಭವಾಗಿ ಗುಣಲಬ್ಧವನ್ನು ಕಂಡುಹಿಡಿಬೋದು. ಸೊನ್ನೆ ಎರಡು ಸೊನ್ನೆ ಇದೆ ಮಕ್ಕಳೇ. ಏಳುನೂರ ಮೂವತ್ತೆಂಟು ಅಂದರೆ ಏಳುನೂರ ಮೂವತ್ತೆಂಟು ಪ್ಲಸ್ ಏಳುನೂರ ಮೂವತ್ತೆಂಟು ಇಂಟು ಮೂರು ಎಷ್ಟಾಗುತ್ತೆ ನೋಡಿ ಮಕ್ಕಳೇ. ಗುಣಿಸಿ ಏಳುನೂರ ಮೂವತ್ತೆಂಟು ಇಂಟು ಮೂರು, ಮೂರೆಂಟ್ಲೆ ಇಪ್ಪತ್ನಾಲ್ಕು, ದಶಕ ಎರಡು, ಇಲ್ಲಿ ನಾಲ್ಕು, ಮೂರು ಮೂರಲೆ ಒಂಬತ್ತು, ಒಂಬತ್ತಕ್ಕೆ ಎರಡನ್ನು ಕೂಡಿದ್ರೆ ಹನ್ನೊಂದು, ದಶಕ ಒಂದು, ಇಲ್ಲಿ ಒಂದು, ಮೂರೇಳೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಒಂದನ್ನು ಕೂಡಿದ್ರೆ ಇಪ್ಪತ್ತೆರಡು. ಎಷ್ಟಾಯ್ತು ನೋಡಿ ಮಕ್ಕಳೇ? ಎರಡು ಸಾವಿರದ ಎರಡು ನೂರ ಹದಿನಾಲ್ಕು. ಎಪ್ಪತ್ತ್ಮೂರು ಸಾವಿರದ ಎಂಟುನೂರು ಪ್ಲಸ್ ಎರಡು ಸಾವಿರದ ಎರಡು ನೂರ ಹದಿನಾಲ್ಕು, ಇದೆರಡನ್ನು ಕೂಡಿ ಮಕ್ಕಳೇ ಎಷ್ಟಾಗುತ್ತೆ ನೋಡಿ.
ಎಪ್ಪತ್ತಾರು ಸಾವಿರದ ಹದಿನಾಲ್ಕು ಆಗುತ್ತೆ ಮಕ್ಕಳೇ. ಮಕ್ಕಳೇ, ಈ ರೀತಿ ವಿಭಜಿಸಿ ನಾವು ಈ ಗುಣಲಬ್ಧವನ್ನು ಕಂಡುಹಿಡಿಬೇಕು ಮಕ್ಕಳೇ. ಇದು ಸಹ ಅದೇ ರೀತಿ ನೋಡಿ, ಎಂಟುನೂರ ಐವತ್ನಾಲ್ಕು ಇಂಟು ನೂರು ಪ್ಲಸ್ ಎರಡು, ಎಂಟುನೂರ ಐವತ್ನಾಲ್ಕು ಇಂಟು ನೂರು ಪ್ಲಸ್ ಎಂಟುನೂರ ಐವತ್ನಾಲ್ಕು ಇಂಟು ಎರಡು, ಎಂಟುನೂರ ಐವತ್ನಾಲ್ಕು ಅಂದರೆ ಎಂಟುನೂರ ಐವತ್ನಾಲ್ಕು ನಂತರ ಎರಡು ಸೊನ್ನೆಗಳು ಪ್ಲಸ್ ಎಂಟುನೂರ ಐವತ್ನಾಲ್ಕು ಇಂಟು ಎರಡು. ಗುಣಿಸಿ ಮಕ್ಕಳೇ, ನೀವು ಗುಣಿಸಿ ನೋಡಿದರೆ ಗೊತ್ತಾಗುತ್ತೆ ಉತ್ತರ ಎಷ್ಟು ಬರುತ್ತೆ ಅಂತ. ನಾ ಎರಡು ನಾಲ್ಕಲೆ ಎಂಟು, ಎರಡು ಐದಲೆ ಹತ್ತು, ದಶಕ ಒಂದು ಇಲ್ಲಿ ಸೊನ್ನೆ, ಎರಡು ಎಂಟ್ಲೆ ಹದಿನಾರು, ಹದಿನಾರಕ್ಕೆ ಒಂದನ್ನು ಕೂಡಿದ್ರೆ ಹದಿನೇಳು. ನೋಡಿ ಮಕ್ಕಳೇ, ಒಂದು ಸಾವಿರದ ಏಳುನೂರ ಎಂಟು. ನೋಡಿ ಮಕ್ಕಳೇ, ಈ ಎರಡು ಸಂಖ್ಯೆಗಳನ್ನು ಕೂಡಿದಾಗ ಎಂಬತ್ತೇಳು ಸಾವಿರದ ಒಂದು ನೂರ ಎಂಟು ಬರುತ್ತೆ ಮಕ್ಕಳೇ. ನಂತರ ಸಿ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ನೋಡಿ, ಎರಡು ನೂರ ಐವತ್ತೆಂಟು ಇಂಟು ಒಂದು ಸಾವಿರದ ಎಂಟಿದೆ ಅಲ್ವಾ ಮಕ್ಕಳೇ, ಇದನ್ನ ಒಂದು ಸಾವಿರ ಪ್ಲಸ್ ಎಂಟು ಮಾಡ್ಕೊಳ್ಳಿ ಮಕ್ಕಳೇ. ಎರಡು ನೂರ ಐವತ್ತೆಂಟು ಇಂಟು ಸಾವಿರ, ನೂರ ಐವತ್ತೆಂಟು ಅಂದರೆ ಎರಡು ನೂರ ಐವತ್ತೆಂಟು, ನಂತರ ಮೂರು ಸೊನ್ನೆಗಳು, ನಂತರ ಎರಡು ನೂರ ಐವತ್ತೆಂಟು ಇಂಟು ಎಂಟು ಎಷ್ಟಾಗುತ್ತೆ ನೋಡಿ ಮಕ್ಕಳೇ, ಎರಡು ಸಾವಿರದ ಅರವತ್ನಾಲ್ಕು ಆಗುತ್ತೆ ಮಕ್ಕಳೇ. ನಂತರ ಇದೆರಡನ್ನೂ ಕೂಡಿ ಮಕ್ಕಳೇ, ಇದೆರಡನ್ನೂ ಕೂಡಿದಾಗ ಎರಡು ಲಕ್ಷದ ಅರವತ್ತು ಸಾವಿರದ ಅರವತ್ನಾಲ್ಕು ಆಗುತ್ತೆ ಮಕ್ಕಳೇ. ಎರಡು ಲಕ್ಷದ ಅರವತ್ತು ಸಾವಿರದ ಅರವತ್ನಾಲ್ಕು ಆಗುತ್ತೆ. ನೋಡಿ, ಒಂದು ಸಾವಿರದ ಐದಿದೆ, ಇದನ್ನು ಒಂದು ಸಾವಿರ ಪ್ಲಸ್ ಐದು ಮಾಡ್ಕೊಳ್ಳೋಣ, ಇಂಟು ನೂರ ಅರವತ್ತೆಂಟು, ಒಂದು ಸಾವಿರ ಇಂಟು ನೂರ ಅರವತ್ತೆಂಟು ಪ್ಲಸ್ ಐದು ಇಂಟು ನೂರ ಅರವತ್ತೆಂಟು. ನೋಡಿ ಮಕ್ಕಳೇ, ಈ ರೀತಿ ಮಾಡಬೇಕು. ನಂತರ ಗುಣಿಸಿ ಮಕ್ಕಳೇ, ನೂರ ಅರವತ್ತೆಂಟು ಅಂದರೆ ನೂರ ಅರವತ್ತೆಂಟು, ನಂತರ ಮೂರು ಸೊನ್ನೆಗಳು, ಒಂದು ಲಕ್ಷದ ಅರವತ್ತೆಂಟು ಸಾವಿರ ಆಯಿತು. ಪ್ಲಸ್ ಐದು ಇಂಟು ನೂರ ಅರವತ್ತೆಂಟು ಎಷ್ಟಾಗುತ್ತೆ ಮಕ್ಕಳೇ, ಎಂಟು ನೂರ ನಲವತ್ತಾಗುತ್ತೆ ಮಕ್ಕಳೇ. ನಂತರ ಇದೆರಡನ್ನೂ ಸಹ ಕೂಡಿ ಮಕ್ಕಳೇ, ಒಂದು ಲಕ್ಷದ ಅರವತ್ತೆಂಟು ಸಾವಿರದ ಎಂಟುನೂರ ನಲವತ್ತು. ನಂತರ ಐದನೇ ಲೆಕ್ಕವನ್ನು ಗಮನಿಸಿ ಮಕ್ಕಳೇ. ಒಬ್ಬ ಟ್ಯಾಕ್ಸಿ ಚಾಲಕನು ಸೋಮವಾರ ತನ್ನ ಕಾರಿಗೆ ನಲವತ್ತು ಲೀಟರ್ ಪೆಟ್ರೋಲ್ ತುಂಬಿದನು. ಮರುದಿನ ಅವನು ತನ್ನ ಕಾರಿಗೆ ಐವತ್ತು ಲೀಟರ್ ಪೆಟ್ರೋಲ್ ತುಂಬಿದನು. ಪೆಟ್ರೋಲ್ನ ದರ ಒಂದು ಲೀಟರ್ಗೆ ರು ನಲವತ್ನಾಲ್ಕು ಆದರೆ ಅವನು ಪೆಟ್ರೋಲ್ಗಾಗಿ ಮಾಡಿದ ಒಟ್ಟು ಖರ್ಚು ಎಷ್ಟು ಅಂತ ಪ್ರಶ್ನೆ ಇದೆ ಮಕ್ಕಳೇ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಟ್ಯಾಕ್ಸಿ ಚಾಲಕನು ಸೋಮವಾರ ಕಾರಿಗೆ ತುಂಬಿದ ಪೆಟ್ರೋಲ್ ಎಷ್ಟು ಮಕ್ಕಳೇ? ನಲವತ್ತು ಲೀಟರ್. ಮಂಗಳವಾರ ಕಾರಿಗೆ ತುಂಬಿದ ಪೆಟ್ರೋಲ್ ಎಷ್ಟು ಮಕ್ಕಳೇ? ಐವತ್ತು ಲೀಟರ್. ಒಟ್ಟು ತುಂಬಿಸಿದ ಪೆಟ್ರೋಲ್ ಎಷ್ಟು ಮಕ್ಕಳೇ? ಕೂಡಿ ಮಕ್ಕಳೇ ಇದೆರಡನ್ನು ಸೊನ್ನೆ, ನಾಲ್ಕಕ್ಕೆ ಐದನ್ನು ಕೂಡಿದರೆ ಒಂಬತ್ತು, ಅಂದ್ರೆ ಎಷ್ಟು ಲೀಟರ್? ತೊಂಬತ್ತು ಲೀಟರ್.
ನಂತರ ನೋಡಿ ಮಕ್ಕಳೇ, ಒಂದು ಲೀಟರ್ಗೆ ಪೆಟ್ರೋಲ್ನ ದರ ಎಷ್ಟಿದೆ ಮಕ್ಕಳೇ? ಒಂದು ಲೀಟರ್ಗೆ ರು ನಲವತ್ನಾಲ್ಕಿದೆ. ಒಂದು ಲೀಟರ್ ಪೆಟ್ರೋಲ್ನ ಬೆಲೆ ನಲವತ್ನಾಲ್ಕು ರೂಪಾಯಿ ಆದರೆ ತೊಂಬತ್ತು ಲೀಟರ್ಗೆ ಎಷ್ಟಾಗುತ್ತೆ ಮಕ್ಕಳೇ? ನಲವತ್ನಾಲ್ಕು ಇಂಟು ತೊಂಬತ್ತು ಗುಣಿಸಿ ಮಕ್ಕಳೇ, ಸೊನ್ನೆ ನಾಲ್ಕಲೆ ಸೊನ್ನೆ, ಸೊನ್ನೆ ನಾಲ್ಕಲೆ ಸೊನ್ನೆ ಇಂಟು ಒಂಬತ್ತು ನಾಲ್ಕಲೆ ಮೂವತ್ತಾರು ದಶಕ ಮೂರು, ಒಂಬತ್ತು ನಾಲ್ಕಲೆ ಮೂವತ್ತಾರು, ಮೂವತ್ತಾರಕ್ಕೆ ಮೂರನ್ನು ಕೂಡಿದ್ರೆ ಮೂವತ್ತೊಂಬತ್ತು. ಕೂಡಿ ಮಕ್ಕಳೇ, ಸೊನ್ನೆ ಆರು ಒಂಬತ್ತು ಮೂರು. ಒಟ್ಟು ಖರ್ಚು ಮಾಡಿದ ಹಣ ಮೂರು ಸಾವಿರದ ಒಂಬೈನೂರ ಅರವತ್ತು ಮಕ್ಕಳೇ. ಪ್ರಶ್ನೆ ಆರು, ಒಬ್ಬ ಪೂರೈಕೆದಾರನು ಒಂದು ಹೋಟೆಲ್ಗೆ ಪ್ರತಿದಿನ ಬೆಳಿಗ್ಗೆ ಮೂವತ್ತೆರಡು ಲೀಟರ್ ಮತ್ತು ಸಂಜೆ ಅರವತ್ತೆಂಟು ಲೀಟರ್ ಹಾಲನ್ನು ಪೂರೈಸುತ್ತಾನೆ. ಹಾಲಿನ ದರವು ಲೀಟರ್ಗೆ ರು ಹದಿನೈದು ಆದರೆ ಪೂರೈಕೆದಾರನಿಗೆ ದಿನಕ್ಕೆ ಎಷ್ಟು ಹಣ ನೀಡಬೇಕಾಗುತ್ತದೆ ಅಂತ ಪ್ರಶ್ನೆ ಇದೆ ಮಕ್ಕಳೇ. ಪ್ರಶ್ನೆಯನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ ಮಕ್ಕಳೇ. ಬೆಳಿಗ್ಗೆ ಹೋಟೆಲ್ಗೆ ಪೂರೈಸಿದ ಹಾಲು ಎಷ್ಟು ಮಕ್ಕಳೇ? ಮೂವತ್ತೆರಡು ಲೀಟರ್. ಸಂಜೆ ಹೋಟೆಲ್ಗೆ ಪೂರೈಸಿದ ಹಾಲು ಎಷ್ಟು ಮಕ್ಕಳೇ? ಅರವತ್ತೆಂಟು ಲೀಟರ್. ಒಟ್ಟು ಪೂರೈಸಿದ ಹಾಲು ಎಷ್ಟು ಮಕ್ಕಳೇ? ಕೂಡಿಸಿ ಮಕ್ಕಳೇ ಇದನ್ನ. ಎರಡಕ್ಕೆ ಎಂಟನ್ನು ಕೂಡಿದ್ರೆ ಹತ್ತು, ದಶಕ ಒಂದು ಸೊನ್ನೆ, ಒಂದಕ್ಕೆ ಮೂರನ್ನು ಕೂಡಿದ್ರೆ ನಾಲ್ಕು, ನಾಲ್ಕಕ್ಕೆ ಆರನ್ನು ಕೂಡಿದ್ರೆ ಹತ್ತು. ಎಷ್ಟಾಯ್ತು ಮಕ್ಕಳೇ? ನೂರು ಲೀಟರ್ ಆಯ್ತು. ಹಾಲಿನ ದರ ಲೀಟರ್ಗೆ ಎಷ್ಟು ಮಕ್ಕಳೇ? ರು ಹದಿನೈದು ಅಲ್ವಾ? ಹಾಗಾದ್ರೆ ಒಂದು ಲೀಟರ್ಗೆ ಹದಿನೈದು ರೂಪಾಯಿ ಆದರೆ ನೂರು ಲೀಟರ್ಗೆ ಹಣ ಎಷ್ಟಾಗುತ್ತೆ ಅಂತ ನೀವು ಕಂಡುಹಿಡಿಬೇಕು ಮಕ್ಕಳೇ. ಹಾಗಾದ್ರೆ ನೀಡಬೇಕಾದ ಹಣ ಎಷ್ಟು ಮಕ್ಕಳೇ? ನೂರು ಇಂಟು ಹದಿನೈದು ಗುಣಿಸಿ ಮಕ್ಕಳೇ, ಹದಿನೈದು ಒಂದ್ಲೆ ಹದಿನೈದು, ನಂತರ ಎರಡು ಸೊನ್ನೆಗಳು, ರು ಒಂದು ಸಾವಿರದ ಐದು ನೂರು. ಪ್ರಶ್ನೆ ಏಳು ಮಕ್ಕಳೇ, ಕೆಳಗಿನವುಗಳನ್ನು ಹೊಂದಿಸಿ ಬರೆಯಿರಿ ಅಂತ ಇದೆ. ಇವುಗಳನ್ನ ಗಮನಿಸಿ ಮಕ್ಕಳೇ. ನೋಡಿ, ನಾಲ್ಕು ನೂರ ಇಪ್ಪತ್ತೈದು ಇಂಟು ನೂರ ಮೂವತ್ತಾರು ಈಕ್ವಲ್ಸ್ ಟು ನಾಲ್ಕು ನೂರ ಇಪ್ಪತ್ತೈದು ಇಂಟು ಆರು ಪ್ಲಸ್ ಮೂವತ್ತು ಪ್ಲಸ್ ನೂರು ಅಂತ ಕೊಟ್ಟಿದ್ದಾರೆ. ಇಲ್ಲಿ ಏನ್ ಮಾಡಿದ್ದಾರೆ ಅಂದ್ರೆ ನೂರ ಮೂವತ್ತಾರನ್ನು ವಿಭಾಜಿಸಿದರೆ ಮಕ್ಕಳೇ ನೋಡಿ, ನೂರು ಪ್ಲಸ್ ಮೂವತ್ತು ಪ್ಲಸ್ ಆರು ಈ ರೀತಿ ಮಾಡಿದ್ದಾರೆ. ಹಾಗಾದ್ರೆ ಇದು ಯಾವುದು ಮಕ್ಕಳೇ? ಸಂಕಲನದ ಮೇಲೆ ಗುಣಾಕಾರದ ವಿಭಾಜಕತೆ. ಹಾಗಾಗಿ ಒಂದನೇದು ಸಿ ಮಕ್ಕಳೇ. ನಂತರ ನೋಡಿ ಮಕ್ಕಳೇ, ಎರಡು ಇಂಟು ನಲವತ್ತೊಂಬತ್ತು ಇಂಟು ಐವತ್ತು is equal to ಎರಡು ಇಂಟು ಐವತ್ತು ಇಂಟು ನಲವತ್ತೊಂಬತ್ತು. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಯಾವ ಸಂಖ್ಯೆಗಳಿವೆ ಅಲ್ವಾ, ಈಕ್ವಲ್ಸ್ ಟು ಆದಮೇಲೆ ಅದೇ ಸಂಖ್ಯೆಗಳೇ ಇವೆ, ಅದಲು ಬದಲಾಗಿ ಕೊಟ್ಟಿದ್ದಾರೆ ಮಕ್ಕಳೇ. ಹಾಗಾದ್ರೆ ಇದು ಯಾವ ನಿಯಮ ಮಕ್ಕಳೇ? ಗುಣಾಕಾರದ ಪರಿವರ್ತನೀಯ ನಿಯಮ.
ನಂತರ
ಎಂಬತ್ತು ಪ್ಲಸ್ ಎರಡು ಸಾವಿರದ ಐದು ಪ್ಲಸ್ ಇಪ್ಪತ್ತು.
ಈಕ್ವಲ್ಸ್ ಟು ಎಂಬತ್ತು ಪ್ಲಸ್ ಇಪ್ಪತ್ತು ಪ್ಲಸ್ ಎರಡು ಸಾವಿರದ ಐದು. ಇಲ್ಲೂ ಸಹ ನೋಡಿ ಮಕ್ಕಳೇ, ಇಲ್ಲಿರೋ ಸಂಖ್ಯೆಗಳನ್ನೇ ಇಲ್ಲೂ ಸಹ ಕೊಟ್ಟಿದ್ದಾರಲ್ವಾ. ಇಲ್ಲಿ ಸಂಕಲನದ ಪರಿವರ್ತನೀಯತೆ ಕಂಡುಬರ್ತಾ ಇದೆ. ಹಾಗಾಗಿ ಮೂರನೆಯದು ಬಿ ಮಕ್ಕಳೇ. ಹಾಗಾದರೆ ಮಕ್ಕಳೇ, ಈ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಲೆಕ್ಕಗಳು ನಿಮಗೆ ಅರ್ಥ ಆಗಿದೆ ಅಂತ ನಾನು ಭಾವಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಮೂರನ್ನು ತಿಳಿಯೋಣ ಮಕ್ಕಳೇ. ಧನ್ಯವಾದಗಳು.
ನಮ್ಮ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಪ್ರೋತ್ಸಾಹಿಸಿ.